ಫೋರ್ಸ್ಫುಲಿ ಏನಕ್ಕೆ ಬಂದು ಮಾತಾಡೋದು? ಸೊ ನನ್ನ ಜರ್ನಿಲಿ ನನಗೆ ಲ್ಯಾಡರ್ ಆಗಿದ್ದು ಧನುಷ್. All the task is because you want to become captain. ಏನೋ ಕೆಟ್ಟೋಳು, ಅದಕ್ಕೋಸ್ಕರ ಮೆಣಸಿನ್ಕಾಯಿ ತಿನ್ನಿಸ್ದೆ ಅಂತ ಏನೂ ಇಲ್ಲ ಅಲ್ಲಿ. ಕಾವ್ಯನೇ ಸಪ್ರೇಟ್, ಗಿಲ್ಲಿನೇ ಸಪ್ರೇಟ್. She very competitive. ನಂಗೆ ಅವನು ಎಲ್ಲೂ ಫೇಕ್ ಆಗಿ ಯಾರನ್ನೂ ಮಾಡ್ತಾ ಇಲ್ಲ. She's she's been a heroine till now.
Ultimately ಅದೊಂದು ಥರ್ಡ್ ವೀಕಲ್ಲಿ ಒಂದು ವೈಲ್ಡ್ ಕಾರ್ಡ್ ಅಂತ ಬಂದಾಗ ಪ್ರಾಬ್ಲಿ ಅಲ್ಲೆಲ್ಲೋ ಒಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ ರಾಶಿಕಾ ಹಾಗೆ ನಿಮ್ಮ ಮಧ್ಯೆ.
Every time I want to come talk to you, but because we were always friends. ಆಮೇಲೆ ಇಲ್ಲಿ ನಮ್ಮಿಬ್ಬರ ಮಧ್ಯೆ there is another person coming and talking talking ಅಂದಾಗ ಯಾಕೆ ಬೇಕು ಬಿಡು, if they're comfortable with themself, ನಾನು ಫೋರ್ಸ್ಫುಲಿ ಏನಕ್ಕೆ ಬಂದು ಮಾತಾಡೋದು?
ಆಮೇಲೆ you never maintain that frequency with Suraj ಅವರು. ನಿಮ್ಮಿಬ್ರು ಮಧ್ಯೆ ಯಾವಾಗಲೂ ಟಾಮ್ ಅಂಡ್ ಜೆರಿ ಡಿಫ್ರೆನ್ಸ್ ಆಗ್ತಾ ಇತ್ತು. ಯಾವ್ದಾದ್ರು ನಾಮಿನೇಷನ್ ಅಥವಾ ನೆಗೆಟಿವ್ ಟಾಸ್ಕ್ ಅಂತ ಬಂದಾಗ ನೀವು ಅವ್ರಿಗೆ ಹೇಳ್ತಾ ಇದ್ದಿದ್ದು, ಅವ್ರು ನಿಮ್ಗೆ ಹೇಳ್ತಾ ಇದ್ದಿದ್ದು, ಇವನ್ ದಟ್ ಹಾವು ಏಣಿನಲ್ಲೂ ನೀವು ಕೊಟ್ಟಿದ್ದ ಹಾವು ಅನ್ನೋದಾಗಿರ್ಬೋದು, ಆ, ಈ ತರದೆಲ್ಲ ನೋಡಿದಾಗ ನಿಮ್ಗೆ ಸೂರಜ್ಗೆ ಏನ್ ಆಗ್ತಾ ಇತ್ತು ಅಂತದ್ ಏನಾಗಿತ್ತು ಅಂದ್ರೆ?
ಇವಾಗ ನಾನು ನಿಮಗೆ ಸಿಂಪಲ್ ಕೇಳ್ತೀನಿ, ನೀವು ಆಡಿಯನ್ಸ್ ಆಗಿದ್ರಲ್ಲ, ಅದು ಹಾವು ಅದೇನೋ ಟಾಸ್ಕ್ ಬಂತಲ್ಲ, what what is that task according to you?
ಹಾ ಹ್ಮ್ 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 C ಹಾವು ಅಂದ್ರೆ ಈ ಜರ್ನಿಯಲ್ಲಿ ನಿಮಗ್ ನಿಜವಾಗ್ಲೂ ಲ್ಯಾಡರ್ ಆಗಿದ್ದು, ಇವಾಗ ನಮಗೆ ಬೆಸ್ಟ್ ಅಂತ ಅನ್ಸಿದ್ದು ಅಶ್ವಿನಿ ಅವ್ರು ಕೊಟ್ಟಿದ್ ರೀತಿ. ಸಿ ಅಕ್ಷ ರಕ್ಷಿತ್ ಅವರು ಆ ಥರದ್ ಯಾವ್ದೋ ಒಂದು ಪಾಯಿಂಟ್ ಅಲ್ಲಿ ಇದ್ ಮಾಡ್ದೆ ಹೋಗಿದ್ರೆ ಸರಿ ಹೋಗ್ತಾ ಇರ್ಲಿಲ್ಲ ಅನ್ನೋದು ಅವ್ರು ಹೇಳಿ ನೀಟಾಗಿ ಕೊಟ್ರು. ಸಿ if probably ಅಲ್ಲಿ ಜಾನ್ವಿ ಮ್ಯಾಮ್ ಇದ್ರೆ ಅದು ಜಾನ್ವಿ ಮ್ಯಾಮ್ಗೆ ಹೋಗ್ತಾ ಇತ್ತು. ಸೊ ಅನ್ಫಾರ್ಚುನೇಟ್ಲಿ ಅಲ್ಲಿ ಜಾನ್ವಿ ಮ್ಯಾಮ್ ಇರ್ಲಿಲ್ಲ. So that's why she took Rakshita's name. ಹಾವು ಅಂತ ಬಂದಾಗ ಈ ಜರ್ನಿಯಲ್ಲಿ ಅಡ್ಡ ಆಗಿದ್ ಯಾರು ನಿಮಗೆ ಅಂತ ಅಲ್ಲಿ ತಿಳ್ಕೊಂಡಿದ್ದೆಲ್ಲ ತಪ್ಪೇ ಇತ್ತು.
ರಾಂಗ್, ಅದು ಅಡ್ಡ ಆಗಿದ್ದಲ್ಲ. ಸ್ನೇಕ್ ಅಂಡ್ ಲ್ಯಾಡರ್ ಅಂತ ಬಂದಾಗ imagine you are going snake and ladder, ladder ಪೋಯ್ ladder ಏನು ಮಾಡೋದು ನಿಮಗೆ ಒಂದು ತ್ರೀ ಸ್ಟೆಪ್ಸ್ ಮುಂದೆ ಇಳಿಸುತ್ತೆ. ಸ್ನೇಕ್ ಕಚ್ಚಿಸ್ಕೊಂಡಾಗ ಒಂದು ಫೋರ್ ಸ್ಟೆಪ್ಸ್ ವಾಪಸ್ ತೊಗೊಂಬರುತ್ತೆ. That was the game. ಅಲ್ಲಿ ಯಾರೋ ವಿಷಕಾರಿ ಅದು ಇದು ಅಂತೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅದು ವಿಷಕಾರಿನೇ ಅಲ್ಲ ಅದು. What is ವಿಷಕಾರಿ? ಸೊ ನನ್ನ ಜರ್ನಿಲಿ ನನಗೆ ಲ್ಯಾಡರ್ ಆಗಿದ್ದು ಧನುಷ್. Because ನಾನು ಯಾವಾಗೂ ಒಂದು ಗೇಮಲ್ಲಾಗಲಿ, ಅವನ ಇನ್ಪುಟ್ ತೊಗೊಳೋದಾಗಲಿ, if I was down ಮಾತಾಡೋದಾಗಲಿ, he helped me in this journey. Snake Suraj ಯಾಕೆ ಕೊಟ್ಟೆ ಅಂತಂದರೆ, ಅದೊಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬರುತ್ತೆ, ಇಲ್ಲಿ ಬಂದು ನಾನು ಸೋಲೇಬೇಕು ಅಂತ ಕೂತ್ಕೋತಾನೆ. See, everybody in that game, ನಾವು ಏನು ಆಡ್ತೇವೆ, ಕ್ಯಾಪ್ಟನ್ಸಿನೇ ultimate. Give all the task is because you want to become captain. ನಾನು ಮೂರು ನಾಲ್ಕು ಟಾಸ್ಕ್ ಆಡಿ ಇನ್ನೇನು ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ಬೇಕಂತಿರ್ತೀನಿ, ಅವಾಗ ಸೂರಜ್ ಬಂದು ಅರ್ಧ ಹಾಕ್ತಾರೆ. ಅವಾಗ ಏನಾಗುತ್ತೆ? Back to square one. ಮತ್ತೆ ನೆಕ್ಸ್ಟ್ ವೀಕ್ ಫಸ್ಟಿಂದ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೊಡೆದಾಡಬೇಕು. Isn't that what a snake does in snake and ladder? That is why I gave Suraj. ಅದು ಬಿಟ್ಟರೆ ನನಗೊಂದು ಮೇಲೆ ಯಾವ ನೆಗೆಟಿವ್ ಇರಲಿಲ್ಲ ಅಷ್ಟೊಂದು ಇದ್ರೆ. ನನ್ನ ಮ್ಯಾನೇಜರ್ ಟಾಸ್ಕ್ ಅಂತ ಬಂದಾಗ ಕ್ಯಾಪ್ಟನ್ಸಿ ರೇಸಿಗೆ ಯಾರಿದ್ರು ನನ್ನ ಜೊತೆ? Suraj was there, Raghu was there, Dhanush was there. ಎಲ್ಲ ನನಗೆ ಕಾಂಪಿಟೇಷನ್ ನನ್ಕಿನ್ನ ಟಫ್ ಆಗಿರೋರ್ ತಾನೇ ಇದ್ದಿದ್ದಲ್ಲಿ. ನನ್ನ ಅಷ್ಟೊಂದು ಗ್ರಜ್ ಮಾಡಂಗ್ರೆ ಅವ್ರು ಮೂರು ಜನಕ್ಕೆ ಏನು ಕೊಡ್ಬೇಕಾಗಿತ್ತು ಟಿಪ್ಸ್? ನಾನೇ ಬೇಡ ಗುರು, ಈಸಿ ಇರೋರು ಇಟ್ಕೊಂಡ್ಬಿಟ್ಟು ಆಡೋಣ ಅಂತ ಆಗ್ಬೋದಾಗಿತ್ತಾನೆ.
So it's all about perspectives. ನನಗೆ ಸೂರಜ್ ಅಗೇನ್ಸ್ಟ್ ಏನೇನೂ ಇಲ್ಲ.
ಅಲ್ಲ, ಅದು ಗೊತ್ತು, because ನೀವೆಲ್ಲ ಚೆನ್ನಾಗಿ ಕುತ್ಕೊಂಡು ಮಾತಾಡ್ತಾ ಇದ್ರಿ end of the day. Because ನೀವು ಸ್ಪಂದನ ಅವ್ರಿಗೆ ಕಾಲ ಇಟ್ಟಾದಾಗ ನೀವು ಮೂರು ಜನ ಎಂಟರ್ಟೈನ್ ಮಾಡಿದ ರೀತಿ ಅದೆಲ್ಲ ನಾವು ನೋಡಿದೀವಿ. ಬಟ್ ಸಮ್ವೇರ್ ಅದೇ ಆ ಥರ ಟಾಸ್ಕ್ ಅಂತ ಬಂದಾಗ you will always going to choose Suraj. Suraj ಅಷ್ಟೇ ಯಾವಾಗ್ಲೂ ನಿಮ್ಮ ಹೆಸರು ತಗೊಳ್ಳೋದು. ಇದೇನಾಗ್ ಆಗಿ ಕಾಣಿಸ್ತಾ ಇತ್ತು ಅಂದ್ರೆ, ಓ ಇಬ್ರಿಗೂ ಯಾವಾಗ್ಲೂ ಆ ಆ ಒಂದು ಏನಂತಾರೆ ಆ ಗ್ರಡ್ಜ್ ಕ್ಯಾರಿ ಮಾಡ್ತಾರೇನೋ ಇಬ್ರು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು.
ಆಮೇಲೆ ಸಿ when ಆ ಟಾಸ್ಕ್ ಬಂದಾಗ you have to choose something that is right. ಬೇರೆಯವ್ರು ಯಾರೂ ನನ್ನ ಜರ್ನಿಗೆ ಅಫೆಕ್ಟೇ ಮಾಡಿಲ್ಲ ಅಂದಾಗ ನಾನು ಅವ್ರನ್ನ ಹೆಂಗೆ ತೊಗೊಂಡು you have to find stupid reasons ಅವಾಗ. ಆಮೇಲೆ ಏನಾಗುತ್ತೆ ಗೊತ್ತಾ, ಇವ್ರನ್ನ ಇದನ್ನ ಮಾಡ್ತೀನಿ ನಾನು ಏನಕ್ಕೆ, ನನಗೆ ಸುಮ್ಮನೆ ನನಗೆ ಇಷ್ಟ ನನಗೆ ಅನ್ನಿಸ್ತು ಮಾಡಿದೆ ಅಂತ ಅನ್ಬೇಕಾಗತ್ತೆ ಅವಾಗ. You will have you ಆಮೇಲೆ ಇಲ್ಲಿ ಏನು ಗೊತ್ತಾ, ನಾಮಿನೇಷನ್ ಮಾಡೋಕ್ಕೂ ಒಂದೇನೋ ಒಂದು ಚಟುವಟಿಕೆ ಬಂದಾಗ ಒಬ್ರನ್ನ ನಿಲ್ಸಕ್ಕೂ you need to have a reason. ನೀವು ಬರೀ ಹೆಸರು ಹೇಳೋಕ್ಕಷ್ಟೇ ಅಲ್ಲ, ಬರೀ ಹೆಸರು ಹೇಳಂಗಿದ್ರೆ ಯಾರ್ಯಾರು ಯಾರ್ಯಾರನ್ನೂ ನಿಲ್ಸ್ಬಿಡೋರು. ಆ ರೀಸನ್ ಕರೆಕ್ಟಾಗಿರ್ಬೇಕಲ್ಲ, ಅದಕ್ಕೋಸ್ಕರ you have to make sure ರೀಸನ್ನಿಂದ choose ಮಾಡಬೇಕು ಅಂತ. Otherwise they will fight back at you. And you can't say reasons like ಇವ್ರು ನಂಗೆ ತುಂಬ ಸ್ಟ್ರಾಂಗ್ ಅನ್ನಿಸ್ತಾರೆ ಅದಕ್ಕೋಸ್ಕರ ಇವ್ರನ್ನ ನಾಮಿನೇಟ್ ಮಾಡ್ತೀವಿ ಅಂತ. ಆ ಥರ you can't be sweet also. You have to tell one negative reason. ಆಮೇಲೆ ಎಷ್ಟು ಜನಕ್ಕೆ ನೆಗೆಟಿವ್ ರೀಸನ್ ಓಕೆ ಅಂತ ಅನ್ಸುತ್ತೆ. ಇವಾಗ ನೀವು ಸೈಲೆಂಟಾಗಿದ್ದ ಅಂತ ನಿಮ್ಗೆ ಹೇಳಿ ನಾಮಿನೇಟ್ ಮಾಡ್ತೀನಿ ಅನ್ಕೊಳ್ಳಿ, ನನ್ನ ಹತ್ರ ಸೈಲೆಂಟ್ ಆಗಿರ್ಬೋದು, ನೀವು ಹೊರಗಡೆ ಬೇರೆಯವ್ರ ಹತ್ರ ಎಲ್ಲ ಮಾತಾಡಿರ್ಬೋದು. That's why ವಾದ ವಿವಾದ ಅದು ಇದು ಆಗೋದು. ಸೊ I have never felt. ಆಮೇಲೆ ಸೂರಜ್ ಹತ್ರ ಕೂಡ I have gone spoken to him ಒಂದು ಮೂರ್ನಾಲ್ಕು ಸಲ ಹೋಗಿ ಟ್ರೈ ಮಾಡಿದ್ದೀನಿ ಮಾತಾಡೋಕ್ಕೆ. ಅಯ್ಯೋ ಓಕೆ, ಒಬ್ಬೊಬ್ಬನೇ ಕೂತಿದ್ದಾಗೆಲ್ಲ ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ನನಗೇನು ಅನ್ನಿಸ್ತು ಅಂದರೆ, ನಾನು ಹೋಗ್ಲಿಲ್ಲ ಅಂತಂದರೆ he will never come talk to me. ಹಂಗಿದ್ದಾಗ ನಾನೇ ಗುರು ಹೋಗಿ ಮಾತಾಡಬೇಕು, ಎಷ್ಟು ದಿನ ಅಂತ ನಾನು ಫೋರ್ಸ್ಫುಲಿ ಮಾತಾಡಬೇಕು? ಬೇಡ, ನೀನು ಮಾತಾಡ್ಸೋಕ್ಕೆ ಇಷ್ಟಲ್ಲ ಅಂದರೆ ಬೇಡ, ಸಿಗ್ತಾ ಊಟ ಮಾಡ್ತೀವಿ ಒಟ್ಟಿಗೆ ಸಾಕು ನಮಗೆ. ಅಲ್ಲಿ ಚೇಂಜ್ ಆಯಿತು ಪರ್ಸ್ಪೆಕ್ಟ್. ಏನಕ್ಕೆ ಮೇಲೆ ಬಿದ್ದೋಗಿ ಮಾತಾಡ್ಸ್ಬೇಕು ನಾನು?
ಅಂಡ್ ಮನೆಯಿಂದ ಆಚೆ ನೀವು ಒಳಗಿದ್ದಾಗ ಈ ಮನೆಯಿಂದ ಆಚೆ ಒಂದು ಒಪಿನಿಯನ್ ಇದೆ, ಎರಡು ಗ್ಯಾಂಗ್ ಅಂತ ಹೇಳ್ತೀವಿ ನಾವು. ಒಂದು ಗ್ಯಾಂಗು ಮ್ಯಾನಿಪುಲೇಟಿವ್ ಗ್ಯಾಂಗು, ಅದಕ್ಕೆ ಲೀಡರು ಅಶ್ವಿನಿ ಮೇಡಮ್ ಅಂತ. ನಾವು ಆಚೆ ನೋಡಿ ಮಾತಾಡಿ ನಾವು ನಾವ್ ನಾವೇ ಒಂದು ಕ್ರಿಯೇಟ್ ಮಾಡ್ಕೊಂಡಿರೋದು. ಇನ್ನು ಒಂದು ಸೀರಿಯಲ್ ಗ್ಯಾಂಗು, ಆ ಸೀರಿಯಲ್ ಗ್ಯಾಂಗಲ್ಲಿ ನೀವು ಧನುಷ್ ಅವರು, ಕಾವ್ಯ ಅವರು, ಸ್ಪಂದನ ಅವರು, ಆ ಗಿಲ್ಲಿ ಅವರು, ಈ ತರದ್ ಬಂದು ಅದಕ್ಕೆ ಲೀಡರ್ ಗಿಲ್ಲಿ ಅಥವಾ ಧನುಷ್ ಅಂತ ನಾವು ಮಾತಾಡೋದು. ಈ ಕಡೆ ಅಂತ ಬಂದ ಮ್ಯಾನಿಪುಲೇಟಿವ್ ಗ್ಯಾಂಗ್, ಜಾನ್ವಿ ಮ್ಯಾಮು, ಸುಧೀರ್ ಅವರು, ಆ ಅಶ್ವಿನಿ ಮೇಡಮು, ಧ್ರುವಂತು, ಇವರೆಲ್ಲ ಒಂದ್ ಲಿಸ್ಟಿಗೆ ಬರ್ತಾರೆ. ಸೊ ಒಂದ್ ವೀಕಲ್ಲಿ ಏನಾಗುತ್ತೆ, ನೀವು ಅಶ್ವಿನಿ ಮ್ಯಾಮ್ ಅವ್ರ ಟೀಮಲ್ಲಿ ಇರ್ತೀರಾ, ಆ, ಅದು ಹೆಗ್ಲೆ ಟಾಸ್ಕ್ ಬರುತ್ತೆ. ಆವಾಗ ಒಂದ್ ಪಾಯಿಂಟ್ ಅಲ್ಲಿ Gilli for the first time voice raise ಮಾಡ್ತಾರೆ, ಉಸ್ತುವಾರಿ ಇರುತ್ತೆ ಇಬ್ರಿಗೂ. ಸೊ ಆ ಟೈಮಲ್ಲಿ ನೀವೇನೋ ಅಶ್ವಿನಿ ಮ್ಯಾಮ್ಗೆ ಬ್ಯಾಕ್ ಆಗ್ತೀರಾ ಅಂದ್ರೆ ಏನೂ ಆಗಲ್ಲ ಮ್ಯಾಮ್, ನಾವಿರ್ತೀವಿ ನಿಮ್ಗೆ, ನೀವು ನಮ್ಮ ತಾಯಿ ತರ ಅಂತ ಏನೋ ಒಂದು ಮಾತಾಡ್ತೀರಾ. ಅಂಡ್ ಅದು ಆಚೆ ಏನಾಗುತ್ತೆ, ಓಕೆ ಹೊಸ ಗ್ಯಾಂಗಿಗೆ ಸೇರ್ಪಡೆ, ಅಭಿಷೇಕ್ ಮ್ಯಾನಿಪುಲೇಟ್ ಆಗೇ ಬಿಟ್ಟಿದ್ದಾರೆ ಅಶ್ವಿನಿ ಅವ್ರ ಬಗ್ಗೆ ಅಂತ. ಹೆಂಗ್ ಮ್ಯಾನಿಪುಲೇಟ್ ಆಗ್ತೀರಾ ಅಂತಂದ್ರೆ ಆ ಮೆಣಸಿನ್ಕಾಯಿ ಟಾಸ್ಕಿಗೂ ನೀವು ರಕ್ಷಿತಾಗೆ ಮೆಣಸಿನ್ಕಾಯಿ ತಿನ್ನಿಸ್ತೀರಾ. ಸೊ ಅದೆಲ್ಲ ಎಲ್ಲಿಗೆ ಬರುತ್ತೆ, ಅಶ್ವಿನಿ ಅವರೇ ಮ್ಯಾನಿಪುಲೇಟ್ ಮಾಡಿದ್ರು. ಆಮೇಲೆ ಧ್ರುವನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ರು, ನಮಗೆ ಆಚೆ ಕಾಣಿಸೋ ಪ್ರಕಾರ ಎಲ್ಲೋ ಒಂದ್ ಕಡೆ ನೀವು ಸ್ವಲ್ಪ ಅವರಿಗೆ ನಿಜವಾಗ್ಲೂ ಸ್ಪೇಸ್ ಕೊಡ್ತಾ ಇದ್ರಿ ಕುತ್ಕೊಂಡು ಮಾತಾಡಕ್ಕೆ, ಅವ್ರ ಎಮೋಷನ್ಸ್ ನ ಶೇರ್ ಮಾಡಕ್ಕೆ. ಸೊ ಆಮೇಲೆ ಅವರನ್ನ ಆಚೆ ಹೆಂಗೆ ಆಗ್ಬಿಡಿದ್ರೆ is a drilling star ಅಂತ ಕೂರ್ಸ್ಕೊಂಡ್ರೆ, ಅದು is nothing but Gilli ಅವರೇ ಹೇಳಿದ ಮಾತದು, ತುಂಬಾ ಡ್ರಿಲ್ ಮಾಡ್ತಾರೆ ಕೂರಿಸ್ಕೊಂಡ್ರೆ ಅಂತ. ಒಂದು two two and half hours continuous ಆಗಿ ಮಾತಾಡ್ತಾರೆ, ಅವ್ರ ಎಮೋಸ ಎಮೋಷನ್ಸ್ ನ ಶೇರ್ ಮಾಡ್ತಾರೆ ಅಂತ. ಸೊ ಅವಾಗ ಒಂದು ಪಾಯಿಂಟ್ ಅಲ್ಲಿ ರಕ್ಷಿತ್ ಅವ್ರ ಬಗ್ಗೆ ನಿಮ್ಗೇನೋ ನೆಗೆಟಿವ್ ಆಗಿ ಫೀಡ್ ಮಾಡ್ತಾರೆ, ಅದನ್ನೇ ತಗೊಂಡ್ ಬಂದು ನೀವು ಮೆಣಸಿನ್ಕಾಯಿ ತಿನ್ನಿಸ್ತೀರಾ. ಸೊ ಸಕ್ಸಸ್ಫುಲಿ ರೂನ್ಡ್ ಇಲ್ಲಿ ಅಭಿಷೇಕ್ ಅವ್ರನ್ನ ರಕ್ಷಿತ್ ಅವರ ವಿರುದ್ಧ ಎತ್ಕಟ್ಟಕ್ಕೆ ಕಟ್ ಮಾಡಿದ್ರೆ ಇಲ್ಲಿ ಅಶ್ವಿನಿ ಮ್ಯಾಮ್ ಕಡೆ. ಸೊ ಹಿಂಗಿದ್ದಾಗ ಹೆಂಗ್ ಡಿಫೈನ್ ಮಾಡ್ತೀರಾ ಅಂತ? ಹಾ.
ಅನ್ಫಾರ್ಚುನೇಟ್ಲಿ ಅದು ಮೆಣಸಿನ್ಕಾಯಿ ಟಾಸ್ಕ್ ದಿನ ಧ್ರುವಂತ್ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡ್ತಾನೆ. ನಾನಂತೂ ಅವನ್ನ ಮಾತಾಡು ಅಂತ ಕೇಳಿಲ್ಲ, ಆಯಿತಾ. ಆಮೇಲೆ ಇಲ್ಲಿವರೆಗೂ ನಾನು ಯಾರ ಒಪಿನಿಯನ್ನು ಕೇಳಿ ಅವ್ರ ಮೇಲೆ ಒಪಿನಿಯನ್ ಚೇಂಜ್ ಆಗೋದು ನನಗೆ ಆಗೇ ಇಲ್ಲ. ಜಸ್ಟ್ ಅನ್ ಎಕ್ಸಾಂಪಲ್ ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ನನ್ನ ನನ್ನ ಸೀರಿಯಲ್ ಗ್ಯಾಂಗ್, ನನ್ನ ಕ್ಲೋಸೆಸ್ಟ್ ಗ್ಯಾಂಗ್ ನನ್ನ ಜೊತೆ ಇದ್ಬಿಟ್ಟು ಧ್ರುವಂತ್ ಹತ್ರ ಧ್ರುವಂತ್ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ನು ನಂಗೆ ಅರ್ಥನೇ ಆಗಲ್ಲ ಗುರು, ಅವ್ನು ಏನೋ ಅಂತ ಅನ್ನೋರು. ನಾನು ಡಿಫೆಂಡ್ ಮಾಡ್ಕೊಂಡು ಇಲ್ಲ ನಂಗೆ ತುಂಬ ಒಳ್ಳೆಯವನು ಅನ್ನಿಸ್ತಾನೆ ಅವನು ಅಂತ ಹೇಳ್ತಾ ಇದ್ದೆ. ಎಷ್ಟೊಂದು ಕಡೆ ಉತ್ತಮ ಕಳಪೆ ಅಂತೆಲ್ಲ ಬಂದಾಗ ಅವ್ರು ಯಾರನ್ನೋ ಚೂಸ್ ಮಾಡೋರು, ನಾನು ಯಾರನ್ನೋ ಚೂಸ್ ಮಾಡ್ತಾಯಿದ್ದೆ. ನಾವೆಲ್ಲ ಒಂದು ಗ್ಯಾಂಗ್ ಆಗಿದ್ರೆ ಎಲ್ಲರೂ ಮಾತಾಡ್ಕೊಂಡು ಇವ್ರನ್ನೇ ಚೂಸ್ ಮಾಡಬೇಕಾಗುತ್ತೆ. ಏನಕ್ಕೆ ನಮ್ಮೆಲ್ಲರೂ ಒಪಿನಿಯನ್ ಬೇರೆ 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 ಇರ್ತಾಯಿತ್ತು? Because we used to at least ನಂದು ಧನುಷ್ ಅಟ್ಲೀಸ್ಟ್ ನಾನು ಕಾವ್ಯ ಮತ್ತು ಸ್ಪಂದನ ಅವ್ರ ಜೊತೆ ಎಲ್ಲ ಅಷ್ಟು ನಾನು ಕನೆಕ್ಟ್ ಆಗದಿರೋ ಧನುಷ್ ಜೊತೆ ಸ್ವಲ್ಪ ಕನೆಕ್ಷನ್ ಇತ್ತು ನನಗೆ, ಆಯಿತಾ. ಆಮೇಲೆ ಅವನ ಒಪಿನಿಯನ್ ಡಿಫ್ರೆಂಟ್ ಇರ್ತದೆ, ನನ್ನ ಒಪಿನಿಯನ್ ಡಿಫ್ರೆಂಟ್ ಇರ್ತಾಯಿತ್ತು, ಆಯಿತಾ. That is one point. ಆಮೇಲೆ ಇನ್ನೊಂದು ಪಾಯಿಂಟು, ನಮ್ಮ ಮೆಣಸಿನ್ಕಾಯಿ ಟಾಸ್ಕ್ ಅಂತ ಬಂದಾಗ ಮೆಣಸಿನ್ಕಾಯಿ ಟಾಸ್ಕಲ್ಲಿ ಏನಿತ್ತು ಅಂತಂದರೆ ಅವ್ರು ಮಾತಾಡೋದು ಯಾರಿಗೆ ಹರ್ಟ್ ಆಗುತ್ತೆ ಅದಕ್ಕೆ ಮೆಣಸಿನ್ಕಾಯಿ ತಿನ್ನಿಸಿ ಅಂತಿತ್ತು, ಆಯಿತಾ. ಆ ಪಾಯಿಂಟಲ್ಲಿ ನಾನು ರಕ್ಷಿತ ನಿನಗೆ ಚೂಸ್ ಮಾಡಿದೆ. ಪ್ರೀವಿಯಸ್ ವೀಕ್ ನಮಗೆ ಕಾಲೇಜ್ ಟಾಸ್ಕ್ ಅಂತ ಆಗಿರುತ್ತೆ, ಅವ್ರಿಗೆ ಗೊತ್ತು ಅವ್ರಿಗೆ ಹರ್ಟ್ ಆಗ್ತದೆ ಅಂತ ಇವಳು ಬೇಕಂತ ಎದ್ಬಿಟ್ಟು ಅವ್ರಿಗೆ ಟಾಂಟ್ ಮಾಡೋದು, thank you big boss ಎಲ್ಲ ಮಾಡೋದು ಮಾಡ್ತಾಳೆ, ಆಯ್ತಾ. ಅದು ಆಬ್ವಿಯಸ್ಲಿ ನೀನು ಸ್ವೀಟಾಗಿ ಹರ್ಟ್ ಮಾಡಿದ್ರು ಹರ್ಟ್ ಆಯ್ತಾನೆ, ಅದಕ್ಕೆ ಕೊಟ್ಟಿರ್ತೀನಿ ಅಷ್ಟೇ. ಆಮೇಲೆ ಅವಳು ಏನೋ ಕೆಟ್ಟೋಳು ಅದಕ್ಕೋಸ್ಕರ ಮೆಣಸಿನ್ಕಾಯಿ ತಿನ್ನಿಸ್ತೆ ಅಂತ ಏನೂ ಇಲ್ಲ ಅಲ್ಲಿ. ಆ ಚಟುವಟಿಕೆಯಲ್ಲಿ ನೀನು ಯಾಕೆ ಹರ್ಟ್ ಮಾಡಿದೆ? ಇವಾಗ ಹರ್ಟ್ ಆಗೋದು ಹೂ ಹರ್ಟ್ you, ಯಾರ ಮನೇಲಿ ತುಂಬ ಹರ್ಟ್ ಮಾಡ್ತಾರೆ ಅದೊಂದು ಚಟುವಟಿಕೆ ಅಷ್ಟೇ. ನನಗೆ ಆಮೇಲೆ ಅವಳು ಅವಳು ಧ್ರುವಂತ ಹೇಳ್ದಾಗ ಅವಳು ಡ್ರಾಮಾ ಮಾಡ್ತಾಳೆ, ನೀನು ನಿಜವಾದ ಬಣ್ಣ ಗೊತ್ತಾಗುತ್ತೆ, ಆ ಥರ ನಾನು ಯಾವತ್ತೂ ಹೇಳೇ ಇಲ್ಲ ಅವಳಿಗೆ. ನಾನು ಇನ್ಫ್ಯಾಕ್ಟ್ ಎಷ್ಟೊಂದು ಸಲ ಹೇಳಿದ್ದೀನಿ, ಅವಳು ಅವಳು ಮಾತಾಡೋದು ಪರ್ಸ್ಪೆಕ್ಟಿವ್ ಎಷ್ಟು ಮೆಚೂರ್ ಆಗಿತ್ತು ಅಂತಂದರೆ ನನಗೆ ಖುಷಿ ಆಗೋದ್ರೆ ವಾ ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾಳೆ ಇವಳು ಅಂತೆಲ್ಲ ಅನ್ಸಿದೆ, ಆಯಿತಾ. ಆಮೇಲೆ ಅಶ್ವಿನಿ ಅವ್ರ ವಿಷಯ ಬಂದಾಗ ಕರೆಕ್ಟ್, ವೇರ್ ಆಲ್ ಕಂಟೆಂಡರ್ಸ್. ಇವರೆಲ್ಲ ಹೇಳ್ತಾರಲ್ಲ ಹೊರಗಡೆ ಇಟ್ಕೊಂಡು ಅವ್ರನ್ನ ಅದು ಮಾಡಿದೆ ಬಕೆಟ್ ಅದು ಅಂತ. ಗೈಸ್ ಜಸ್ಟ್ ಇಮ್ಯಾಜಿನ್, ಒಂದೇ ಒಂದು ಸ್ಟೆಪ್ ಹಿಂದೆಗಡೆ ನಿಂತ್ಕೊಂಡು ಯೋಚನೆ ಮಾಡಿ, ಆ ಪೊಸಿಷನ್ನಲ್ಲಿ ನಿಮ್ಮ ಅಮ್ಮನೋ ನಿಮ್ಮ ಅಕ್ಕನೋ ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರೋ ಒಬ್ರು ಇದ್ರು ಅಂತ ಅಂದ್ಕೊಳ್ಳಿ, ಅವ್ರಿಗೆ ಏನೋ ಬೆನ್ನೋವು ಆಗ್ತಾಯಿದೆ. ಇವಾಗ ಯಾರು ಬೇಡ, ನಮ್ಮ ಅಮ್ಮನೇ ಆ ಶೋಲ್ಲಿ ಇದ್ರಪ್ಪ, ಅವ್ರು ಎಲ್ಲೋ ಹರ್ಟ್ ಮಾಡ್ಕೊಂಡ್ರು, ಕಾಲು ನೋವು ಮಾಡ್ಕೊಂಡ್ರು, ಬೆನ್ನು ನೋವ್ತಾ ಇದೆ, ಒಬ್ಬರೇ ಹೋಗ್ಬಿಟ್ಟು ಅಳ್ತಾ ಇದ್ದಾರೆ ಅಂದಾಗ ನನ್ನ ಮಗನಾಗಿ ನನ್ಗೆ ಹೆಂಗೆ ಅನ್ಸೋದು ಹೊರಗಡೆಯಿಂದ, ಅಯ್ಯೋ ನಮ್ಮ ಅಮ್ಮನ ಜೊತೆ ಇರೋಕ್ಕಾಗ್ತಾ ಇಲ್ಲ ಅಂತ ಅನ್ಸುತ್ತಾನೆ. ಆ ಮನೇಲಿ ನಾವು ಹನ್ನೊಂದು ಜನ ಅಷ್ಟೇ ಇದ್ದಿದ್ದು, ಒಬ್ರು ಯಾರೋ ಅಳ್ತಾ ಇದ್ದಾರೆ ಅಂದಾಗ ನೀನು ಅಲ್ಲಿ ಹೋಗಿ ಸಮಾಧಾನನೂ ಮಾಡಬಾರ್ದ? ಅವ್ರು ಏನಾರ ಆಗ್ಲಪ್ಪ, ಅವ್ರೇನು ಹೊರ್ಗ್ ಇವಾಗ ಎಕ್ಸಾಂಪಲ್ ಹೊರ್ಗ್ ಏನಾರು ಮಾಡಿರ್ಲಿ, ಎಷ್ಟೇ ನೆಗೆಟಿವ್ ಆಗಿರಲಿ, ಏನಕ್ಕೋಸ್ಕರ ನೆಗೆಟಿವ್ ಆದ್ರು ಅವರು? ಒಂದೇನೋ ಒಂದು ಒನ್ ಒಂಟಿ ಅಂತ ಬಂತು, ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರು, ಅಲ್ಲಿ ಅವ್ರು ಯಾರಿಗೂ ಬೇರೆಯವ್ರಿಗಂದ್ರು, ಅದು ಇದು ಆಯಿತು, ಅವ್ರೇನೋ ನೆಗೆಟಿವ್ ಆಗಿ ಪೋಟ್ರೆ ಆದ್ರು, ಏನೋ ಆಯ್ತು, ವಿಲ್ಲನ್ ಥರ ಕಾಣಿಸ್ಕೊಂಡ್ರು ಅವರು. ಅದೆಲ್ಲ ಬಿಟ್ಟರೆ ಅವ್ರು ಏನಕ್ಕೆ ಹೋಗೋರಲ್ಲಿ ಅವ್ರ ತಂಟೆಗೆ? ನೀವು ಒಂದು ಸೆಕೆಂಡ್ ನಿನ್ ಯೋಚನೆ ಮಾಡಿ, ಆ ಸಿಚುವೇಶನ್ ಎಲ್ಲ ಬಂದಿಲ್ಲ, ಇವಾಗ ಕಾವ್ಯನೂ ಇಲ್ಲ, ಗಿಲ್ಲಿನೂ ಇಲ್ಲ, ಬರೀ ಅಶ್ವಿನಿ ಅವರಿದ್ದಾರೆ ಅಂದರೆ ಅಶ್ವಿನಿ ಅವರೇ ಸುಮ್ಮನೆ ಗಿಲ್ಲಿಗೆ ಫೋನ್ ಮಾಡ್ಬಿಟ್ಟು ಗಿಲ್ಲಿಗೆ ಏನಾರ ಅಂತಾರ, ಕಾವ್ಯಂಗೆ ಫೋನ್ ಮಾಡ್ಬಿಟ್ಟು ಅಂತಾರ. ಅವ್ರದ್ದೇ ಒಂದು ಬೇರೆ ಲೈಫ್ ಇದೆ, ಇವ್ರದ್ದೇ, ನಮ್ದೆಲ್ಲರದು ಬೇರೆ ಬೇರೆ ಲೈಫ್ ಇದೆ, ನಾವಲ್ಲಿ ಹೋಗಿರೋದು ಬೇರೆ ರೀಸನ್ಗಲ್ವಾ. ಇದೆಲ್ಲ ಬಿಟ್ಟಾಗ ಒಬ್ರು ನೋವು ಅಂತಂದಾಗ ನೀನು ಅಷ್ಟು ಅವ್ರು ಅಳ್ತಾ ಇದ್ದಾರೆ ಅಂದಾಗ ಹೋಗ್ಬಿಟ್ಟು ಅರಿ ಓಕೆ ಅಂತನೂ ಕೇಳಲ್ಲ, ನೀನೆಂತ ಮನುಷ್ಯ ಗುರು ಅಲ್ವಾ? ಇವಾಗ ನನ್ಗೆ ಏನಾರು ಗೊತ್ತಿತ್ತು ಅನ್ಕೊಳ್ಳಿ, ಅಯ್ಯೋ ಅಲ್ಲಿ ಹೋಗ್ಬಿಟ್ರೆ ಮ್ಯಾನಿಪುಲೇಷನ್ ಅಂತ ಬಂದ್ಬಿಡುತ್ತೆ, ಆಮೇಲೆ ನನಗೂ ಒಂದು ಟ್ಯಾಗ್ ಮಾಡ್ಬಿಡ್ತಾರೆ ಅಂತೆಲ್ಲ ಗೊತ್ತಿದ್ರು I wouldn't mind, ನಾನು ಆದರೂ ಹೋಗ್ತಾ ಇದ್ದೆ. ಯಾಕಂದ್ರೆ ನನ್ನ ಒಂದು ವ್ಯಕ್ತಿ ಗುರು ಅದು, it's is a human being. ಆಮೇಲೆ ಅವರು ಎಷ್ಟೊಂದು ಸಲ ಮಾಡಿದಾರೆ ಗೊತ್ತಾ ನಮಗೆಲ್ಲ, ನೀವು ಅದು ಅದು ತೋರಿಸ್ತಾರೆ ಇಲ್ವೋ ಗೊತ್ತಿಲ್ಲ ನಮಗೆ. ಇವಾಗ ಚಪಾತಿ ಎಲ್ಲ ಮಾಡ್ಬೇಕಾದ್ರೆ first of all task is very draining. Task ಎಲ್ಲ ಆಡ್ ಬಂದು ನಾವು ಎಲ್ಲರೂ ಮಲ್ಕೊಂಡಿರ್ತಾರೆ, ಅವ್ರ ಪಾಪ ಕಿಚನ್ ಡಿಪಾರ್ಟ್ಮೆಂಟ್ ಟಾಸ್ಕ್ ಆಡಿ ಆ ಫಿಸಿಕಲಿ ಡ್ರೈನ್ ಆದರೂ ಕೂಡ ಎಲ್ರಿಗೂ ಚಪಾತಿ ಎಲ್ಲ ಮಾಡೋರು. ಆಮೇಲೆ ಅಶ್ವಿನಿ ಅವರು ಕೂಡ ಚಪಾತಿ ಎಲ್ಲ ಮಾಡಿರ್ತಾರಲ್ಲ, ನನಗೆ ಧನುಷ್ಗೆ ಯಾ ಇವಾಗ ಯಾರ್ಯಾರು ಫಿಸಿಕಲಿ ಇದಾರಲ್ಲ, ಗಿಲ್ಲಿಗೆ ನಮಗೆಲ್ಲ ಎಕ್ಸ್ಟ್ರಾ ಮಾಡ್ತಾಯಿದ್ರು, ನೆಸೆಸಿಟಿನೇ ಇರಲಿಲ್ಲ. ಬರೀ ಮೂರ್ ಮೂರು ಚಪಾತಿ ಅವ್ರು ಏನಕ್ಕೆ ಎಕ್ಸ್ಟ್ರಾ ಲಟ್ಸ್ಬೇಕು? ಅವ್ರು ಹುಡುಗ ಅಡುಗೆ ಮಾಡ್ಕೊಂಡು ಅವ್ರು ತಿನ್ಬಿಡ್ಬೋದು ತಾನೆ. ಎಕ್ಸ್ಟ್ರಾ ಲಟ್ಸಿ ತಗೊಳ್ಳಿ, ನೀವೆಲ್ಲ ಟಾಸ್ಕಲ್ಲಿ ಎಫರ್ಟ್ ಹಾಕಿದ್ದೀರಾ, ಅದು ಕಷ್ಟಪಟ್ಟಿದ್ದೀರಿ, ನೀವು ಎಕ್ಸ್ಟ್ರಾ ಚಪಾತಿ ತಿನ್ನಿ, ನಮ್ಗೆ ಇಲ್ಲದೇ ಇರೋ ಪರವಾಗಿಲ್ಲ, ನೀವು ತಿನ್ನಿ, ಏನಕ್ಕೆ ಅನ್ಬೇಕು ಮತ್ತೆ? ಅದು ಮನುಷ್ಯತ್ವ ಅಲ್ವಾ? ಅವರು ಗೇಮ್ ಬರೀ ಗೇಮ್, ಇವರೆಲ್ಲ ಕಾಂಪಿಟೇಷನ್ ಅಷ್ಟೇ, ಎರಡು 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 ಎಲ್ರಿಗೂ ಎರಡು ಅಷ್ಟೇ ಗುರು, ಅಷ್ಟೇ ತಿನ್ಬಿಡಿ ನಾವು ತಿನ್ಕೋತೀವಿ ಅಂತಂದ್ರೆ ನಮ್ಮ ಮನುಷ್ಯತ್ವ ಎಲ್ಲಿ ಬರುತ್ತಲ್ಲಿ?
ಬಟ್ ಅಶ್ವಿನಿ ಅವ್ರು ನಿಜವಾಗ್ಲೂ ಮ್ಯಾನಿಪುಲೇಟ್ ಮಾಡ್ತಾರ ಅಂತ, she is manipulate ಅಂತ ಆಚೆ ಅಂತೂ ನಮಗೆ ಅಂದ್ರೆ ನಾವ್ ಅನ್ಕೊಂಡಿರೋ ರೀತಿ ಒಟ್ನಲ್ಲಿ ಅವ್ರು ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ. Because Suraj ಅವ್ರು ಬಂದಾಗ್ಲೂ ಒಂದೆರಡು ದಿನ ಅವ್ರ ಜೊತೆ ಕಾಲ ಕಳ್ ಕಳೀತಾರೆ, ಅದಾದ್ಮೇಲೆ ಆಚೆ ಬರ್ತಾರೆ ಅವರು ಅಶ್ವಿನಿ ಅವರ ಒಂದು ಗೇಮ್ನ ಪರ್ಸೆಪ್ಷನ್ ಅರ್ಥ ಮಾಡ್ಕೊಂಡು. ಬಟ್ ಅವ್ರು ಮ್ಯಾನಿಪುಲೇಟ್ ಮಾಡ್ತಾರ ನಿಜವಾಗ್ಲೂ?
ಅವ್ರು ಏನೇ ಮ್ಯಾನಿಪುಲೇಟ್ ಮಾಡಲಿ ಮ್ಯಾಮ್, ನಿಮಗಿರ್ಬೇಕು ತಾನೆ ತಲೆಗೆ ಮ್ಯಾನಿಪುಲೇಟ್ ಆಗ್ಬೇಕಾ ಬೇಡವಾ ಅಂತ. If you get manipulated then you are the weaker one. ನಾನು ಏನಾರು ಹೇಳ್ಬೋದು, ಈಗ ನೀವು ಹಾಕೊಂಡಿರೋದು ಬ್ಲ್ಯಾಕ್ ಶರ್ಟ್ ಗುರು ಅಂತ, ನಿಮಗೆ ಗೊತ್ತು ನಾನು ಬ್ಲೂ ಹಾಕೊಂಡಿದ್ದೀನಿ ಅಂತ, ಅವಾಗ ಸುಮ್ಮನೆ ಹ್ಞೂ ಅಂದ್ಬಿಟ್ಟು ನನಗೆ ಗೊತ್ತು ನಾನು ಬ್ಲೂ ಹಾಕೊಂಡಿದ್ದೀನಿ ಅಂತ ಹೇಳ್ಬೋದು. ನಾನು ನೀವು ಬ್ಲ್ಯಾಕ್ ಹಾಕೊಂಡಿದ್ದೆ ಬ್ಲ್ಯಾಕ್ ಹಾಕೊಂಡಿದ್ದೆ ಅಂತ ಹೇಳ್ತಾ ಇರ್ತೀನಿ, ಹೌದಾ ನಾನು ಇದು ಬ್ಲ್ಯಾಕಾ ಅಂತ ನೀವು ಅನ್ಕೊಂಡ್ರೆ that is your foolishness. Just because ಅವ್ರು ಏನೋ ಉಲ್ಟಾ ಹೇಳ್ತಾರೆ ಅಂತ how can you agree? ನಿನಗೆ ಗೊತ್ತಿಲ್ವಾ ನೀನೇನು ಹಾಕೊಂಡಿದ್ಯಾ ಅಂತ? So how can you say is manipulative? A person can become manipulative only when you get manipulated. ನೀನು ಮ್ಯಾನಿಪುಲೇಟೇ ಆಗಿಲ್ಲ ಅಂತಂದರೆ ಅವ್ರು ಮ್ಯಾನಿಪುಲೇಷನ್ ಮಾಡಿ ನೀವು, ಅರ್ಥ ಆಗ್ತಿದ್ಯಾ?
So how can you judge someone ಅವ್ರು ತುಂಬ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ? ನೀವು ಮ್ಯಾನಿಪುಲೇಟ್ ಆದ್ರೆ ತಾನೇ
ಅಲ್ಲ, ಬಟ್ ಅಲ್ಲೆಲ್ಲೋ ಒಂದಷ್ಟು ಒಂದ್ ಎರಡ್ ಮೂರ್ ಜನ ಕಂಟೆಸ್ಟೆಂಟ್ ಹಂಗ್ ಕಾಣ್ತಾರೆ. Because Janhvi ಅವರು ಅಷ್ಟೇ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಏನ್ ಅಷ್ಟು ಮಾತಾಡ್ತಿರ್ಲಿಲ್ಲ ಅಶ್ವಿನಿ ಅವರ ಜೊತೆ. ಬಟ್ ಯಾವಾಗ ಅವ್ರಿಗೊಂದು ಅಧಿಕಾರ ಸಿಗುತ್ತೆ, ಇಬ್ರು ಸೇರ್ಕೊಂಡು ಅದನ್ನ ಚಲಾಯಿಸಕ್ ಸ್ಟಾರ್ಟ್ ಮಾಡ್ತಾರೆ. ಸುಧೀರ್ ಅವರು ಮ್ಯಾಟರ್ ಆಫ್ that. So ಹಂಗ್ ನೋಡಕ್ ಹೋದಾಗ ಹಂಗ ಅನ್ಸಿದಂತೂ ಹೌದು. ಸೊ ಈಗ ಅವ್ರ ಅವ್ರ ಮಾತನ್ನ ಕೇಳಿ ಸ್ವಲ್ಪ ಏನಾರು ಯಾರಾದ್ರೂ ವಿರುದ್ಧ ಹೋದ್ರೆ ಅದು ಆಟೋಮೆಟಿಕ್ ಹಂಗ್ ಕಾಣಿಸ್ತಾ ಇತ್ತು. ಅದ್ ಒಂದೇ ಮ್ಯಾಟರು. ಅದ್ ಬಿಟ್ರೆ ಗಿಲ್ಲಿ ಅವ್ರ ಆಟದ ಬಗ್ಗೆ ಅಭಿ ಅವ್ರಿಗೆ ಏನ್ ಅನ್ಸುತ್ತೆ ಅನ್ನೋದೊಂದು ಕೇಳ್ಬೇಕಾಗಿತ್ತು. Because ನೀವು ಸ್ವಲ್ಪ ಜಾಸ್ತಿ ಅವ್ರೊಟ್ಟಿಗೆ ಟೈಮ್ ಕಳೆದಿದ್ದೀರಾ ಅವರ. Yeah yeah sure sure yeah.
ಇವಾಗ ಅವ್ರೇನೋ manipulate, because I want to clear it out to people, ಆಯ್ತಾ? ಮ್ಯಾನಿಪುಲೇಷನ್ ಮಾಡಿದ್ರು, ಆಮೇಲೆ ನಾನು ಅವ್ರಿಗೋ ಗ್ಯಾಂಗ್ ಸೇರ್ಕೊಂಡೆ ಅಂತ ಹೇಳ್ತಾರಲ್ಲ. ಸಿ, ಸುದಿ ಅವರು, ಜಾನ್ವಿ ಅವ್ರು, ಅವ್ರದ್ದು ನನ್ಗೆ ಗೊತ್ತಿಲ್ಲ, ಅವ್ರ ಕಾನ್ವರ್ಸೇಷನ್ಸ್ ನಾನು ನೋಡಿಲ್ಲ. ನನ್ನ ಬಗ್ಗೆ ಕೇಳೋದಾದ್ರೆ ನಿಮ್ಗೆಲ್ಲರೂ ಅನ್ಸಿದ್ದೆ ಅವ್ರು ನಾನು ಮ್ಯಾನಿಪುಲೇಟ್ ಮಾಡಿದ್ರು ಅಂತ.
ಖಂಡಿತವಾಗ್ಲೂ ಇಲ್ಲ.
She can voice her opinion to me. When my close friends cannot manipulate my opinions, how can she manipulate her opinions? ಆಮೇಲೆ ಅಲ್ಲಿ ಅದೇನೋ ಅವರಿಬ್ಬರು ರಘು ಮತ್ತು ಅಶ್ವಿನಿ ಅವ್ರ ಮಧ್ಯೆ ಜಗಳ ಆದಾಗ ಕೂಡ both of them were wrong, both of them were correct. How do take one person stand?
Just ಅಲ್ಲಿರೋ ಕಂಟೆಸ್ಟೆಂಟ್ ಆಗಿದ್ದು ಒಂದ್ ಸ್ವಲ್ಪ ನೋಡಿದ್ವಿ, ಹಂಗಾಗಿ ಅಷ್ಟೇ ಅದು ಪ್ರಶ್ನೆ ಬಂದಿದ್ದು. Because ಅದೊಂದು ಅಗೇನ್ ಅಲ್ಲೂ ಅಷ್ಟೇ ಒಂದು ಮೂವತ್ತು ಸೆಕೆಂಡ್ ಕಾನ್ವರ್ಸೇಷನ್ ಇತ್ತಷ್ಟೇ. ಇಲ್ಲ ಮ್ಯಾಮ್, ನಾನು ನಿಮ್ಮ ಮಗನ ಥರ, ನೀವು ನನ್ನ ತಾಯಿ ಪ್ಲೇಸಲ್ಲಿ ಅಂತ. ಅದೇನಾಗ್ಬಿಡುತ್ತೆ ಗೊತ್ತಾ, ಗಿಲ್ಲಿ ವಿರುದ್ಧವಾಗಿ ಯಾರಾದ್ರೂ ಅಲ್ಲಿ ಮಾತಾಡಿದ್ರೆ, ಗಿಲ್ಲಿ ವಿರುದ್ಧವಾಗಿ ಏನಾದ್ರೂ ಆಟ ಆಡಿದ್ರೆ, ಗಿಲ್ಲಿ ಅವ್ರ ಜೊತೆ ಸೇರ್ಕೊಂಡ್ರೆ ಎಲ್ಲದಕ್ಕೂ ಒಂದು ಪರ್ಸೆಪ್ಷನ್ ಇದೆ. ಗಿಲ್ಲಿ ಅವ್ರಿಗೆ ಸೈ ಸೈ ಜೈ ಜೈ ಅಂತ ಏನಾದ್ರೂ ನೀವು ಅಂತ ಅಂದ್ರೆ you are in safe zone. ಆಚೆ ಕಾಣಿಸ್ತಾ ಇರೋ ರೀತಿ ನೀವು ಗಿಲ್ಲಿ ವಿರುದ್ಧ ಮಾತಾಡಿದ್ರೆ, ಆ ಟಾಸ್ಕ್ ನೀವು ಗಿಲ್ಲಿ ವಿರುದ್ಧವಾಗಿ ಮಾತಾಡಿದಿರ, ಏನ್ ಗಿಲ್ಲಿ ಹಿಂಗೆ ಹೇಳ್ತಿದ್ಯಾ ಹಾಗೆ ಹೀಗೆ ಅಂತೇನೋ ಬರುತ್ತೆ, ಹೆಗ್ಲ ಮೇಲೆ ಇಟ್ಕೊಳ್ಳೋದು. Because ಅಲ್ಲಿ ಕಾವ್ಯ ಬೇರೆ ಟಾಸ್ಕ್ ಆಡ್ತಾ ಇರ್ತಾರೆ. ಆಚೆ ಹೆಂಗ್ ಕಾಣುತ್ತೆ ಇವಾಗ ಯಾವಾಗ್ಲೂ ಅಷ್ಟೇ, ಗಿಲ್ಲಿ ಕಾವ್ಯ ಅಪೋಸಿಟ್ ಟೀಮಲ್ಲಿ ಇರ್ಲಿ ಅವ್ರ ಟೀಮಲ್ಲಿ ಇರ್ಲಿ ಕಾವ್ಯಕ್ಕೆ ಸಪೋರ್ಟಿವ್. ತನ್ನ ಟೀಮ್ ಸೋತ್ರು ಪರವಾಗಿಲ್ಲ.
ಅದನ್ನೇ ಗ್ರೂಪಿಸಮ್ ಅನ್ನಲ್ಲ ನೀವು.
ಹಾ, ಅದ್ ಅದೇ ಅದನ್ನೇ ಹೇಳ್ತಿರೋದು. ಒಂದ್ ಸ್ಟಾರ್ಟಿಂಗ್ ವೀಕಲ್ಲಿ ನಾವೇನ್ ರಿಜಿಸ್ಟರ್ ಮಾಡ್ತೀವಿ ಅಲ್ವಾ ಜನದ ಮನ್ಸ್ನಲ್ಲಿ, ಅವ್ರು ತಪ್ಪಾದ್ರೂ ನಿಂತ್ಕೋತಾರೆ, ಜೊತೆಗೆ ಸರಿಯಾದ್ರೂ ನಿಂತ್ಕೊಂತಾರೆ. ಎಂಡ್ ಆಫ್ the day ಜನ ಗೆಲ್ಲಿಸ್ಬೇಕಾಗಿ ಬಂದಾಗ ತಪ್ಪಾದ್ರೂ ಅವರೇ ನಿಂತ್ಕೋಬೇಕು, ಸರಿಯಾದ್ರೂ ಅವರೇ ನಿಂತ್ಕೋಬೇಕು. ಸ್ಟಾರ್ಟಿಂಗ್ ಟೂ ವೀಕ್ಸ್ ಕೊಟ್ಟಿರುವಂತ ರಿಜಿಸ್ಟ್ರೇಷನ್ ಅಷ್ಟೇ ಅವರಿಬ್ರು ಅದು ಅಂತ ಅಷ್ಟೇ. ಅದೊಂದೇ ಕೇಳಿದ್ ನಾನು. ಸೊ ಗಿಲ್ಲಿ ಆಟದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನೀವು ಹೇಳಿದ್ರಿ ಸೋಷಿಯಲ್ ಮೀಡಿಯಾದ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದೀನಿ, ಬಟ್ ಸ್ಟಿಲ್ ಆಚೆ ಬರ್ತಾ ಇರೋ ಒಂದಷ್ಟು ಕಾಮೆಂಟ್ಸ್ ಮೂಲಕ, ನಿಮಗೆ ಏನಾದ್ರು ಫೋನ್ ಕಾಲ್ಸ್ ಅಲ್ಲಿ ಯಾರಾದ್ರೂ ಏನಾದ್ರು ಹೇಳಿದ ಮೂಲಕ ಗಿಲ್ಲಿ ಆಟ ಆಚೆ ಹೇಗ್ ಕಾಣ್ತಾ ಇದೆ, ಗಿಲ್ಲಿ ನಿಜವಾಗ್ಲೂ ಆಟ ಏನ್ ಆಡ್ತಾ ಇದಾರೆ ಒಳಗಡೆ?
ಪರ್ಫೆಕ್ಟಾಗಿ ಮಾಡ್ತೇನೆ ಅನ್ಸುತ್ತೆ. See, how I look at it is, ಬೆಳಗ್ಗೆಯಿಂದ ಸಂಜೆವರೆಗೂ ನಾವೆಲ್ಲೋ ಒಂದು ಕೆಲಸ ಮಾಡ್ಕೊಂಡು ಬಂದಿರ್ತೀವ. Why do we switch on T V for entertainment? ಅವನಿಂದ ಒಬ್ರು ನಗ್ತಾ ಇದ್ದಾರೆ ಅಂದರೆ ವೆರಿ ನೈಸ್. ಆಮೇಲೆ ಆ ಆ ಟ್ಯಾಲೆಂಟ್ ನಮ್ಮೆಲ್ರಿಗೂ ಬರಲ್ಲ. ನನಗೆ ಅಕಸ್ಮಾತ್ ನಗ್ಸಕ್ಕೆ ಬಂದರೆ I would also try, ಜನ ನಗ್ಲಿ ಅಂತ. ನನಗೆ comedy timing, I am not as good as Gilli. Gilli is doing it. In fact ನಮ್ಮ ಮನೇಲೂ ಅಷ್ಟೇ, ಹಾಕ್ಬಿಟ್ಟು ಎಷ್ಟು ನಗ್ತಾರೆ ಗೊತ್ತಾ ಅವ್ನು ಮಾತಾಡೋದೆಲ್ಲ ನೋಡಿ. ಎಂಡ್ ಆಫ್ the ಜನಕ್ಕೆ ಅದೇ ಬೇಕು. They are happy looking at T V. ಅವ್ನು ಅವನಿಂದ ನಗ್ತಾರೆ ಅಂದರೆ ವೆಲ್ ಆ್ಯಂಡ್ ಗುಡ್, ಸಖತ್ತಾಗಿ ಆಡ್ತಾಯಿದ್ದಾನೆ ಅವನು.
Uh you you loved ಅದು ಆಚೆ ಬಂದ್ಮೇಲೂ ಗಿಲ್ಲಿ ಆಟಕ್ಕೆ.
ಆಚೆ ಬಂದಮೇಲೆ I have not seen, but ಒಳಗಡೆ ಇದ್ದಾಗ ನಮ್ಗೆಲ್ರಿಗೂ ಒಂದು ಮನೆ ಫುಲ್ ಸೈಲೆಂಟ್ ಆದಾಗ ಅವ್ನು ಮಾಡೋ ಕಾಮಿಡಿ ಆಗಲಿ, ಅವ್ನು ಮಾಡೋ ಕಮೆಂಟ್ಸ್ ಆಗಲಿ, ಪ್ರತಿಯೊಬ್ಬರು ಲೈವ್ಲಿಯಾಗಿ ಇಡ್ತಾ ಇದ್ದ. ಆ ಮನೇಲಿ ಎಲ್ಲೂ ಅವನಿದ್ದಾನೆ ಅಂತ ಬೋರಿಂಗ್ ಆಗ್ತಿರ್ಲಿಲ್ಲ. ಏನೋ ಒಂದು ಕಮೆಂಟ್ ಪಾಸ್ ಮಾಡೋನು, ಏನೋ ಒಂದು ಸಾಂಗ್ ಆಡೋನು, ಯಾರನ್ನೋ ಒಬ್ರು ಟೀಸ್ ಮಾಡೋನು. It was always a very lively thing. ಮನೆ ಒಳಗಡೆನೆ ಅಷ್ಟು ಸ್ವಲ್ಪ ಅವನಿಂದ ಖುಷಿ ಸಿಗ್ತಾ ಇದ್ದು, ನಗ್ತಾ ಇದ್ವಿ ಅಂದರೆ ಹೊರಗಡೆ ನಕ್ಕೆ ನಗ್ತಾ ಇರ್ತಾನೆ. ಸೊ ಅದಕ್ಕೆ ಅವನಷ್ಟು ಇಷ್ಟ ಆಗಿರ್ತಾನೆ. Good for him.
ಕಾವ್ಯ ಅವರು ಇದು ಒಂದಿಲ್ಲ, ಮನೆ ಒಳಗೂ ಇದೇ ಪರ್ಸ್ಪೆಕ್ಟಿವ್, ಆಚೆನೂ ಇದೇ ಪರ್ಸ್ಪೆಕ್ಟಿವ್. ಗಿಲ್ಲಿ ಇಲ್ಲದೆ ಕಾವ್ಯ ಝೀರೋ. ಇನ್ನೊಂದು ಪರ್ಸ್ಪೆಕ್ಟಿವ್, ಕಾವ್ಯ ಇಲ್ದೇನೆ ಗಿಲ್ಲಿ ಝೀರೋ, ಕಾವ್ಯ ಜೊತೆಗಿದ್ರೇನೆ ಗಿಲ್ಲಿಗೆ ಒಂದು ಇದು. Because ಬೇರೆ ಶೋಗಳಲ್ಲೆಲ್ಲ ಆಲ್ಮೋಸ್ಟ್ ಹಾಗೆ ಎಂಟರ್ಟೈನ್ ಮಾಡ್ಕೊಂಡು ಬಂದಿರೋದು, ಅದನ್ನ ಅದೇ ಪ್ಯಾಟರ್ನ ಫಾಲೋ ಮಾಡ್ತಾ ಇದ್ದಾರೆ ಒಂದೊಂದು ಹುಡುಗಿನ ಇಟ್ಕೊಂಡು ಅನ್ನೋದು ಕಾವ್ಯ ಅವರ ಒಂದು ಫ್ಯಾನ್ಸ್ ಕಡೆ ಪರ್ಸ್ಪೆಕ್ಟಿವ್. ಗಿಲ್ಲಿ ಅವ್ರ ಪರ್ಸ್ಪೆಕ್ಟಿವ್ ಏನಂದ್ರೆ ಗಿಲ್ಲಿ ಇಲ್ಲದೆ ಕಾವ್ಯ ಇಲ್ವೇ ಇಲ್ಲ, ಝೀರೋ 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 ಝೀರೋ. ನಿಮ್ಗೆ ಏನ್ ಅನ್ಸುತ್ತೆ ಒಳಗಡೆ ಈ ಪರ್ಸ್ಪೆಕ್ಟಿವ್ ಹಂಗೆ ಇದೆಯಾ ಅಂತ?
ಇವಾಗ ನಾನು ಇಲ್ಲದೆ ಧನುಷ್ ಝೀರೋ ಆಗ್ತಾನ, ಧನುಷ್ ಇಲ್ಲದೆ ನಾನು ಝೀರೋ ಆಗ್ತೀನ? ಆ ಥರ ಏನೂ ಇಲ್ಲ. ಅಲ್ಲಿರೋರು ಪ್ರತಿಯೊಬ್ಬರು there all individuals. ಅದಕ್ಕೆ ತಾನೇ ಎಲ್ಲರನ್ನೂ ಕಳ್ಸಿರೋದು. ಕಾವ್ಯನೇ ಸಪ್ರೇಟ್, ಗಿಲ್ಲಿನೇ ಸಪ್ರೇಟ್ ಅಷ್ಟೇ. They maybe they are friends and it's working out for them, well and good. ಇವಾಗ ಧನುಷ್ ನಂದು ಫ್ರೆಂಡ್ಶಿಪ್ ಹೆಂಗೆ ವರ್ಕ್ ಆಯ್ತಪ್ಪ ಅಷ್ಟೇ. ಏನು ವರ್ಕ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. They just being themself, they're enjoying their game ಅಷ್ಟೇ. ಅದರಿಂದ ಯಾರಿಗೆ ಪ್ಲಸ್, ಯಾರಿಗೆ negative, I have no idea. ಆಮೇಲೆ ನನ್ನ ನಾನಲ್ಲಿ ಇನ್ವಾಲ್ವ್ ಆಗಿಲ್ಲ, how can I comment on them? So ಅಷ್ಟು, nothing to say.
Because task ಅಂತ ಬಂದಾಗ ಪ್ರಾಬ್ಲಿ ಇಬ್ರು ಅಷ್ಟು ಕಾಣಿಸ್ಕೊಳ್ಳೋದು ಕಮ್ಮಿ ಟಾಸ್ಕ್ ಅನ್ನೋ ವಿಷಯದಲ್ಲಿ. ಕಾವ್ಯ ಅವರಾಗಿರ್ಬೋದು, ಆ ನೋಡಿದ್ರು ಇಲ್ಲಿವರೆಗೂ ಯಾವ್ದು ಅಂತ ಒಳ್ಳೆ ಟಾಸ್ಕ್ ಅಲ್ಲಿ ಈ ತರದೊಂದು ಪ್ರಾಪರ್ ಗೆಲುವು ಅನ್ನೋದು ಪಾಪ ಇಬ್ರು ನೋಡಕ್ ಆಗಿಲ್ಲ. ಬಟ್ ಗಿಲ್ಲಿ ಅವರು ಅಶ್ವಿನಿ ವಿರುದ್ಧ ಒಂದು ಗೆದ್ದಿದ್ದಾರೆ, ಅದೊಂದು ನಾವು ಮೆನ್ಷನ್ ಮಾಡ್ಬೇಕಾಗಿರೋದು, because that was a peak moment ಅವ್ರಿಗೆ. Because ಅಲ್ಲಿವರೆಗೂ Gilli was zero in task ಅಂತಾನೆ ಬಂತು. ಬಟ್ when Ashwini ಅವ್ರ ವಿರುದ್ಧ ಅವರು ಒಂದು ಆಟ ಗೆದ್ಬಿಟ್ರು. ಬಟ್ ಕಾವ್ಯ ಅವರು ಇದೇ ರಾಶಿಕಾ ಅವ್ರಿಗೆ ಒಂದು ಏನು ಒಂದು ಚಾಲೆಂಜ್ ಮಾಡ್ತಾರೆ, ಗಿಲ್ಲಿ ಇಲ್ದೆ ಆಡ್ ತೋರಿಸ್ತೀನಿ, ಸೂರಜ್ ಇಲ್ದೆ ನೀನು ಒಂದು ವಾರ ಆಡ್ ತೋರಿಸ್ಬಿಡು ಅಂತ. ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ ರಾಶಿಕಾ. Because of Suraj ಅವ್ರನ್ನ ಮಾತೇ ಆಡ್ಸಿಲ್ಲ. ಲಾಸ್ಟ್ ಟೈಮ್ ಏನ್ ಅವ್ರಿಗೆ ಆಡಿಯನ್ಸ್ ಕಡೆಯಿಂದ ಒಂದ್ ಲೆಟರ್ ಬರುತ್ತೆ, ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು she proved her self. ಈ ವೀಕೆ ಕ್ಯಾಪ್ಟನ್ನು ಆದ್ರು, ಟಾಸ್ಕ್ ಆಡಿದ್ರು. ಆಮೇಲೆ ಒಮ್ಮತ ಅಂತ ಬಂದಾಗ ಪ್ರತಿ ಸಲ ರಾಶಿಕಾನ ಆಚೆ ಇಡೋದು, ಇದೊಂಥರ ಪ್ಯಾಟರ್ನೇ ಆಗ್ಬಿಟ್ಟಿತ್ತು. ಪ್ರತಿ ಸಲ ಕಂಟೆಂಡರ್ ಟಾಸ್ಕ್ ಬರೋದು, ಆಚೆ ಹೋಗೋದು. ಸೊ ಈ ಸಲ ವಿಲ್ಲನ್ ಅಂತ ಒಬ್ರು ಬರ್ತಾರೆ, ಅವ್ರಿಗೇನೋ ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ರೇಸ್ ಕೊಡ್ತಾರೆ, ಯುಟಿಲೈಸ್ ಮಾಡ್ಕೊಂಡು she proved herself. But Kavya still phase one, ಅವ್ರು ಏನ್ ಚಾಲೆಂಜ್ ಮಾಡಿದ್ರು ಅದೇ ಸ್ಟೇಜ್ ಅಲ್ಲಿ ನಿಂತಿದ್ದಾರೆ, ಇವ್ರು ಪ್ರೂವ್ ಮಾಡಿ ಆಚೆ ಬಂದಿದ್ದಾರೆ ಅಂತ. ಸಿ ಟಾಸ್ಕ್ ಇಲ್ಲದೇನೆ ಈಗ ಅಲ್ಲಿದ್ದಾರೆ, ಟಾಸ್ಕ್ ಆಡಿ ನೀವು ಆಚೆ ಬಂದಿದ್ದೀರಾ, ಹೇಗ್ ಡಿಫೈನ್ ಮಾಡ್ತೀರಾ ಇದನ್ನ?
See, ಇವಾಗ ನಾನು ನಿಮ್ಗೆ ಕೇಳಿದೆ, ನೀವು ಇನ್ನೂ ಗೇಮ್ ಆಡ್ಬೋದಾಗಿತ್ತು ಅಂತ ನೀವು ಹೇಳಿದ್ರಲ್ಲ, ನನ್ನ ಪ್ರಕಾರ game was task and I gave it my hundred percent. So ಅವ್ರು ಇನ್ನೂ ಟಾಸ್ಕಲ್ಲೂ ಅಷ್ಟೇನೂ ಮಾಡ್ದಲ್ಲೇ ಅಲ್ಲಿದ್ದಾರೆ ಅಂದರೆ maybe she is playing a better game ಏನೋ, I don't know. But I ನಾನು ಕಮೆಂಟ್ ಮಾಡೋಕ್ಕೆ I can't say anything because but ರಾಶಿಕನ್ ಬಗ್ಗೆ I'll tell you, she very competitive. I am telling you, ಅವಳು ಟಾಸ್ಕ್ ಹೆಂಗೆ ಆಡ್ತಾಳೆ ಅಂದರೆ what a beast. ನಾನು ಧನುನೇ ಮಾತಾಡಿದ್ವಿ, ಅಪ್ಪ ಏನು ಗುರು ಹಿಂಗೆ ಆಡ್ತಾಳು ಟಾಸ್ಕು ಅಂತ. ಸೊ ಟಾಸ್ಕ್ ವಿಷಯದಲ್ಲಿ ಇನ್ಫ್ಯಾಕ್ಟ್ ಅವಳು ಅಷ್ಟೇ, ನಮ್ಮ ಜೊತೆ ಕ್ಯಾಪ್ಟನ್ಸಿ ರೇಸ್ ಎಷ್ಟು ಸಲ ಬಂದು ಹೇಳ್ಗೊತ್ತಲ್ಲ ಅಷ್ಟು ತನಕ ಅವಳು. She is crazy when it comes to task. ಅವಳಿಗೆ ಮೇ ಬಿ ಅಲ್ಲಿ ಮುಳ್ಳಾಗ್ತಿದ್ದು ಮೇ ಬಿ ಏನಕ್ಕೆ ಅಂತಂದರೆ ಶೀ ಟು ಬಿ ತುಂಬ ಬೇಗ ಕೋಪ ಮಾಡ್ಕೊಳ್ಳೋಳು.
ಅಲ್ವಾ, ತುಂಬಾ ಬೇಗ ಟ್ರಿಗರ್ ಆಗೋದು. May be that was her ಒಂದು ಬ್ಲ್ಯಾಕ್ ಮಾರ್ಕ್. ಅದನ್ನ ನಾವು ಅವಳಿಗೆ ಎಷ್ಟೊಂದ್ಸಲ ಹೇಳಿದ್ವಿ, ಸುಮ್ಮನೆ ಯಾಕೆ ಕೋಪ ಮಾಡ್ಕೋತೆ, ರಿಲ್ಯಾಕ್ಸ್ ಮಾಡ್ಕೋ ಅದೆಲ್ಲ. ಬಟ್ ಇವಾಗ ಅನ್ಸ್ತದೆ ನಾವ್ ಹಂಗೆ ಹೇಳಿ we are outside, how can I tell advise them ಅಲ್ವಾ? So they are all playing good only, that's why they're inside the house. ನಾನು ಹೊರಗೆ ಬಂದ್ಬಿಟ್ಟು ನೀವು ಹಂಗ್ ಆಡ್ಬೇಕಾಗುತ್ತೆ ಹಿಂಗ್ ಆಡ್ಬೇಕಾಗುತ್ತೆ ನಾನು ಹೇಳೋದು ತಪ್ಪಾಗುತ್ತೆ. ನಾನು ಏನೋ ಅಕಸ್ಮಾತ್ ಗೆದ್ಬಿಟ್ಟು ಹೇಳಿದ್ರೆ yeah make sense. Both of them are playing good, that's why they're inside. I can't comment on them.